ಈ ಬಾರಿಯ ಫಿಲ್ಮ್ ಚೇಂಬರ್ ಚುನಾವಣೆಯ ಕಾವು ಜೋರಾಗಿದೆ. ಸೊ ನಟಿ, ನಿರ್ಮಾಪಕಿ ಹಾಗೂ ನಿರ್ದೇಶಕಿ ಆಗಿರುವಂತಹ Priya Hassan ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಈ ಬಾರಿಯ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದು, ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಅವರೇ ಸಿಕ್ಕಿದ್ದಾರೆ. ಸೊ ಅವ್ರನ್ನ ಮಾತನಾಡ್ಸೋಣ. ಮೇಡಮ್, ಈ ಬಾರಿ ಚುನಾವಣೆ ಕಾವು ಜೋರಾಗಿದೆ. ಸೊ ಅಫ್ಕೋರ್ಸ್ ಇಷ್ಟು ವರ್ಷಗಳಲ್ಲಿ ನಡೀತಾ ಇತ್ತು, ಆದರೆ ಈ ಬಾರಿ ಅಧ್ಯಕ್ಷ ಸ್ಥಾನಕ್ಕೆ ಆಗಿರ್ಬೋದು, ಉಪಾಧ್ಯಕ್ಷ ಸ್ಥಾನಕ್ಕೆ ಆಗಿರ್ಬೋದು ಸ್ವಲ್ಪ ಜಟಾಪಟಿ ಜೋರಾಗಿದೆ ಅಂತ ಕೇಳ್ಪಟ್ಟಿದ್ದೀವಿ. ಸೊ ಹೇಗೆಲ್ಲ ನಡೀತಿದೆ ನಿಮ್ಮ ಪ್ರಿಪ್ರೇಷನ್ಸು ಚುನಾವಣೆಗೆ ಅಂತ?
ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷ ಹೀಗೆ ಅನಿಸುತ್ತೆ ಚುನಾವಣೆ ಬಂದಾಗ.
ಹ್ಮ್
ಆ ಒಂದು ಚುನಾವಣೆ ಮುಗಿಯೋವರೆಗೂ ಎಲ್ಲ ಕಂಟೆಸ್ಟೆಂಟ್ಸಿಗೆ ಎಲ್ಲರಿಗೂ ಡವ ಡವ ಅಂತ ಇರುತ್ತೆ. ಎಲ್ಲರೂ ಒಂದೇ ಒಂದು ಯಾವುದೇ ಒಂದು ಇದರಲ್ಲಿ ನಾವು ಪ್ರಯತ್ನ ಮಾಡ್ತಾರೆ. ಬಟ್ ರಿಸಲ್ಟ್ ಬಂದಮೇಲೆ ಸ್ವಲ್ಪ ಟೆನ್ಷನ್ಸ್ ಕಮ್ಮಿ ಆಗುತ್ತೆ. ನನಗೂ ಇವಾಗ ಅದೇ ಸಹ ಡವ ಡವ ಅಂತ ಟೆನ್ಷನ್ ಆಗ್ತಾಯಿದೆ. ಬಟ್ ನನ್ನ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ.
ಹ್ಮ್
ನನ್ನ ಪ್ರಯತ್ನ ಇವಾಗ ಮಾಡೋದಕ್ಕಿಂತ ನಾನು ಏನು ಇಷ್ಟು ವರ್ಷ, ಏನು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ನಾನು ಇಂಡಸ್ಟ್ರಿನಲ್ಲಿದ್ದೀನಿ, ಈ ನನ್ನ ಇತಿಹಾಸ ಏನಿದೆ, ನಾನು ಏನೇನು ಅಚೀವ್ ಮಾಡ್ಕೊಂಬಂದಿದ್ದೀನಿ, ಯಾವೆಲ್ಲ ಹೋರಾಟಗಳನ್ನ ಮಾಡ್ಕೊಂಬಂದಿದ್ದೀನಿ, ಆಮೇಲೆ ಈ ಒಂದು ಐದಾರು ವರ್ಷದಿಂದ ವಾಣಿಜ್ಯ ಮಂಡಳಿಯಲ್ಲಾಗಲಿ ಸಕ್ರಿಯವಾಗಿ ನಾನು ಪಾಲ್ಗೊಂಡಿದ್ದೀನಿ, ನಮ್ಮ ನಿರ್ಮಾಪಕರ ಸಂಘದಲ್ಲಾಗಲಿ, ಈ ಒಂದು ನನ್ನ ಕೆಲಸಗಳನ್ನ ನೋಡಿ ನಮ್ಮವರೆಲ್ಲರೂ ನನಗೆ ಸಪೋರ್ಟ್ ಮಾಡಿಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್
ಈಗಲೂ ಸಹ ಅವರೆಲ್ಲರೂ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಾನು ಈ ಒಂದು ಹೆಜ್ಜೆ ಇಟ್ಟಿದ್ದೀನಿ.
ಓಕೆ, ಹೇಗೆ ನಡೀತಿದೆ ಎಲ್ಲ ಪ್ರಿಪ್ರೇಷನ್ಸು? ನೀವು ಯಾವ ಥರ ಸಿದ್ಧ ಆಗಿದ್ದೀರಾ ಅಂತ ಹೇಳ್ಬಿಟ್ಟು, ಜೊತೆಗೆ ಒಂದು ಫೈಟ್ ಇದೆ ಈ ಸರಿ, ಸೊ ಆ ಫೈಟ್ಗೆ ನೀವು ಏನೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಾ ಅಂತ?
ಅಲ್ಲ, ಫೈಟು ಪ್ರತಿ ಸತಿ ಖಂಡಿತ ಇರುತ್ತೆ.
ಹ್ಮ್
ಈ ಸತಿ ಯಾವುದೇ ಬಣ ಆಗಲ್ಲ ಅಂತ ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್
ಕೆಲವೊಂದು ಬಣಗಳು ಆಗ್ತಾ ಇದ್ದಾವೆ, ಒಳಗಡೆ ನಂಬರ್ಗಳು ಕೊಟ್ಟು ಕಳ್ಸೋದು ಈ ಥರದ್ದೆಲ್ಲ ಸಾಕಷ್ಟಿರುತ್ತೆ. ರಾಜಕೀಯ ಅಂದಾಗ ಇದೆಲ್ಲ ಕಾಮನ್ ಅನಿಸುತ್ತೆ. ಬಟ್ ನನ್ನ ಉದ್ದೇಶ ಇಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಅಂಥವ್ರಿಗೆ, ಚಿತ್ರರಂಗದ ಬಗ್ಗೆ ಒಲವಿರೋ ಅಂಥವ್ರಿಗೆ, ನಮ್ಮ ಚಿತ್ರರಂಗದಲ್ಲಿ ಏನೆಲ್ಲ ಕೆಲಸಗಳಾಗಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶಗಳನ್ನ ಇಟ್ಕೊಂಡ್ಬಂದಿರೋ ಅಂಥವ್ರಿಗೆ ಪ್ರಾಮಾಣಿಕವಾಗಿ ಮತ ಹಾಕಿ ಸೆಲೆಕ್ಟ್ ಮಾಡಿದ್ರೆ ಮಾತ್ರ ಚಿತ್ರರಂಗದಲ್ಲಿ ಏನಾದರೂ ಒಂದು ಬೆಳವಣಿಗೆ ಕಾಣೋಕ್ಕೆ ಸಾಧ್ಯ.
ಹ್ಮ್
ಯಾಕಂದರೆ ಸಾಕಷ್ಟು ಸಮಸ್ಯೆಗಳಿದೆ.
ಹ್ಮ್
ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ನಮ್ಮ ಒಂದು ಚಿತ್ರರಂಗ ಬೆಳೆಯೋದಕ್ಕಾಗಲಿ ಅಥವಾ ನಮ್ಮ <clears throat> ನಿರ್ಮಾಪಕರಿಗೆ ಇರೋವಂಥ ಸಮಸ್ಯೆಗಳಿಗೆ ಒಂದು ಪರಿಹಾರ ಕೊಡೋಕ್ಕಾಗಲಿ, ಡಿಸ್ಟ್ರಿಬ್ಯೂಟರ್ಸ್ ಆಗಿರ್ಬೋದು, ಎಕ್ಸಿಬಿಟರ್ಸ್ ಆಗಿರ್ಬೋದು, ತುಂಬ ಜನ ಪ್ರಾಬ್ಲಮ್ಸಲ್ಲಿದ್ದಾರೆ. ಯಾವುದೋ ಒಂದೆರಡು ಸಿನಿಮಾಗಳು, ಕಾಂತಾರ, ಕೆ ಜಿ ಎಫ್ ಈ ಥರ ಎರಡು ಸಿನಿಮಾಗಳು ಹೋಯ್ತಪ್ಪ ಚೆನ್ನಾಗಿ, ಇಡೀ ಪ್ರಪಂಚ ನಮ್ಮ ಚಿತ್ರರಂಗನ ತಿರುಗಿ ನೋಡ್ತಾ ಇದೆ ಕನ್ನಡ ಚಿತ್ರರಂಗನ ಅನ್ನೋದಕ್ಕಿಂತ ಹೆಚ್ಚಾಗಿ ಅವೆರಡು ಸಿನಿಮಾನೇ <clears throat> ಚಿತ್ರರಂಗ ಬೆಳೆಯೋದಕ್ಕೆ ಸಾಧ್ಯ ಆಗಲ್ಲ.
ಹ್ಮ್
ಸಾಕಷ್ಟು ಬೇರೆ ಬೇರೆ ಸಿನಿಮಾಗಳು ಸಹ ಬರಬೇಕು. ಆವಾಗಲೇ ಚಿತ್ರರಂಗದಲ್ಲಿ ಎಲ್ಲ ಟೆಕ್ನಿಷಿಯನ್ಸ್ಗಾಗಲಿ ಆರ್ಟಿಸ್ಟ್ಗಾಗಲಿ ಎಲ್ಲರಿಗೂ ಕೆಲಸಗಳು ಸಿಗುತ್ತೆ. ಆವಾಗಷ್ಟೇ ಬೆಳವಣಿಗೆಗಳು ಕಾಣೋದು. ಅದು ಯಾವಾಗಾಗತ್ತೆ?
ಇವಾಗ ತುಂಬ ಜನ ಪ್ರೊಡ್ಯೂಸರ್ಸು ಏನು ಮಾಡ್ತಾ ಇದ್ದಾರೆ, ಸಿನಿಮಾಗಳು ಮಾಡೋಕ್ಕೆ ಹೆದರ್ತಾ ಇದ್ದಾರೆ.
ಹ್ಮ್
Why? Because ಅಲ್ಲಿ ನಮಗೆ ಬಿಸ್ನೆಸ್ಸಲ್ಲಿ ಸ್ವಲ್ಪ ತೊಡಕುಗಳಾಗ್ತಾ ಇದೆ.
ಹ್ಮ್
ಅಲ್ಲಿ ಯಾವುದೇ ಲಾಸ್ ಆದ್ರೂ ನಿರ್ಮಾಪಕಂಗೆ ಕೈ ಹಿಡಿಯೋ ಅಂಥ ಯಾವುದೇ ಒಂದು ಸಪೋರ್ಟ್ ಸಿಗ್ತಾ ಇಲ್ಲ.
ಹೌದು.
ನನ್ನ ಉದ್ದೇಶ ವಾಣಿಜ್ಯ ಮಂಡಳಿನಲ್ಲಿ ನಿರ್ಮಾಪಕರುಗಳಿಗೆ ಒಂದು ಸಪೋರ್ಟ್ ಸಿಗಬೇಕು.
ಹ್ಮ್ ಹ್ಮ್
ಅವನು ಲಾಸ್ ಆದರೆ, ನಿರ್ಮ ಒಬ್ಬ ನಿರ್ಮಾಪಕ ಲಾಸ್ ಆಗಿದ್ದಾನೆ ಅಂದರೆ ಇಂಡಸ್ಟ್ರಿಯವರು ಒಂದು ಸಪೋರ್ಟ್ ಮಾಡಿ ಅವರನ್ನು ಗೆಲ್ಲಿಸೋ ಅಂಥ ಒಂದು ಪ್ರಯತ್ನನೋ, ಅಥವಾ ಇವಾಗೇನೋ ಒಂದು <clears throat> ಎಲ್ಲ ನಿರ್ಮಾಪಕರುಗಳಿಗೆ ಒಂದು ಸರ್ಕಾರದಿಂದ ಒಂದು ಜಾಗಗಳನ್ನ ತಗೊಂಡು ಒಂದು ನಿರ್ಮಾಪಕರ ಬಡಾವಣೆ ಅಂತ ಅವರಿಗೆ ಒಂದು ವಸತಿ ಕಲ್ಪಿಸೋ ಅಂಥದ್ದಾಗಿರ್ಬೋದು.
ಹ್ಮ್ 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 ಹೌದು.
not only ನಿರ್ಮಾಪಕರಿಗೆ ಅನ್ ಅಷ್ಟೇ ಅಲ್ಲ, ಎಷ್ಟೋ ಥಿಯೇಟ್ರ್ಗಳು ಬಾಗ್ಲಾಕಿದ್ದಾರೆ. ಈವನ್ ಪ್ರ ಎಕ್ಸಿಬಿಟರ್ಗಾಗಿರ್ಬೋದು, ಡಿಸ್ಟ್ರಿಬ್ಯೂಟರ್ಸ್ಗಾಗಿರ್ಬೋದು, ಅವರಿಗೆಲ್ಲ ಒಂದು ನಿವಾಸ ಕೊಡಿಸೋಂಥದ್ದಾಗಿರ್ಬೋದು, ಅಥವಾ ಒಂದು ಯಾವುದೋ ಒಂದು ಸಣ್ಣ ಸಿನಿಮಾ, ಒಂದು ಒಳ್ಳೆ ಸಿನಿಮಾ ಇರುತ್ತೆ ಮತ್ತು ಬಡ್ಜೆಟ್ ಜಾಸ್ತಿ ಇರುತ್ತೆ, ಆ ನಿರ್ಮಾಪಕಂಗೆ ಅವನಿಗೆ ಫುಲ್ಫಿಲ್ ಮಾಡೋಕ್ಕಾಗಲ್ಲ ಆ ಬಡ್ಜೆಟ್ನ.
ಹ್ಮ್ ಹ್ಮ್
ಅವಾಗೇನಾಗುತ್ತೆ, ಎಲ್ಲ ಶೇರ್ ಬಿಸ್ನೆಸ್ಸಲ್ಲಿ ಹಾಕ್ಕೊಂಡು ಒಂದು ಒಳ್ಳೆ ಸಿನಿಮಾನ ಮಾಡಿ ಆ ಬಂದು ಪ್ರಾಫಿಟಲ್ಲಿ ಶೇರ್ ಮಾಡೋ ಥರದ್ದು, ಕಾರ್ಪೊರೇಟ್ ಲೆವೆಲಲ್ಲಿ ಏನು ನಡೀತಾ ಈ ಈ ರೀತಿಯಾದಂಥ ಹೊಸ ಬೆಳವಣಿಗೆಗಳು ಕಾಣಬೇಕು ಚಿತ್ರರಂಗದಲ್ಲಿ. ಅವಾಗಷ್ಟೇ ನಮ್ಮ ಚಿತ್ರರಂಗನೂ ಬೆಳೆಯುತ್ತೆ, ಎಲ್ಲರೂ ಬೆಳವಣಿಗೆ ಆಗಕ್ಕೆ ಸಾಧ್ಯ. ಯಾಕಂದರೆ ಒಬ್ಬ ನಿರ್ಮಾಪಕ ಸಿನಿಮಾ ಶುರು ಮಾಡಿದ್ರೇ ಎಲ್ಲವೂ ಸ್ಟಾರ್ಟ್ ಆಗೋದು. ಆ ಟೆಕ್ನಿಷಿಯನಿಗೆ ಕೆಲಸ ಸಿಗುತ್ತೆ, ಆರ್ಟಿಸ್ಟ್ಗಳಿಗೆ ಕೆಲಸ ಸಿಗುತ್ತೆ, ಸಿನಿಮಾ ಆದಮೇಲೆ ಥಿಯೇಟ್ರಿಗೆ ಬರುತ್ತೆ, ಥಿಯೇಟರ್ಗೂ ಒಂದು ಅದರಿಂದ ಒಂದು ಲಾಭ ಇರುತ್ತೆ. ಒಬ್ಬ ನಿರ್ಮಾಪಕ ಸಿನಿಮಾನೇ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಎಲ್ಲಿ ಉಳಿಯುತ್ತೆ ಚಿತ್ರರಂಗ?
ಹ್ಮ್ ಹೌದು.
ಅವನು ಕೈ ಜೋಡಿಸಿದ್ರೆ ತಾನೇ ಎಲ್ಲವೂ ಆಗಕ್ಕೆ ಸಾಧ್ಯ. ಆ ಒಂದು ಉದ್ದೇಶ ನಂದು. ಈ ಈ ಥರ ಸಾಕಷ್ಟು ಇದೆ ಬಿಡಿ. ಇವಾಗ ಸರ್ಕಾರದಿಂದ ಸಬ್ಸಿಡಿಗಳು ರಿಲೀಸ್ ಆಗ್ತಾಯಿಲ್ಲ, ಕೆಲವೊಂದು ಪ್ರಯತ್ನಗಳು ನಡೀತಾ ಇದ್ದಾವೆ.
ಹ್ಮ್ ಹ್ಮ್
ಮತ್ತು ಆ ಸಬ್ಸಿಡಿ ಜಾಸ್ತಿ ಆಗಬೇಕು, ಆ ಸಬ್ಸಿಡಿಗಳು ಸರಿಯಾದ ರೀತಿಯಲ್ಲಿ ಸರಿಯಾದ ಟೈಮಲ್ಲಿ ಸಿಗಬೇಕು. ಈ ಥರ ಸಾಕಷ್ಟು ಉದ್ದೇಶಗಳನ್ನ ಇಟ್ಕೊಂಡು ನಾನು ಈ ಒಂದು ಹೆಜ್ಜೆ ಇಟ್ಟಿದ್ದೀನಿ. ಈ ಒಂದು ಹೆಜ್ಜೆಗೆ ನಮ್ಮೆಲ್ಲ ಮೂರೂ ವರ್ಗದ ಒಂದು ಪ್ರದರ್ಶಕರು, ವಿತರಕರು, ನಿರ್ಮಾಪಕರು ಎಲ್ಲರೂ ಒಂದು ಕೈ ಜೋಡಿಸಿದ್ರೆ ಮಾತ್ರ ಈ ಉದ್ದೇಶನ ಎಕ್ಸಿಕ್ಯೂಟ್ ಮಾಡೋಕ್ಕೆ ಸಾಧ್ಯ. ಪ್ರಾಮಾಣಿಕವಾಗಿ ಎಲ್ಲರೂ ನನಗೆ ಮತ ಹಾಕಿ ಸಪೋರ್ಟ್ ಮಾಡಿದ್ರೆ ನಾನು ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ಬೋದು. ಅವಾಗಷ್ಟೇ ನಾವು ಅಂದ್ಕೊಂಡಿದ್ದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕಾಗೋದು. ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಮತ್ತೆ ಅದೇ ರಾಗ ಅದೇ ಹಾಡು ಅನ್ನೋಂಗೆ ಅದದೇ ನಡೀತಾ ಇರುತ್ತೆ.
ಸೊ ನೀವು ಆ ಮೂರು ವರ್ಗದವ್ರಿಗೆ ನೀವು ಯಾವ ಥರ ಭರವಸೆಯನ್ನು ಕೊಡ್ತಾರೆ ಕೊಡ್ತೀರಾ ಅಂತ? ಯಾಕಂದರೆ ನೀವು ವಿನ್ ಆದರೆ ಒಂದಷ್ಟು ಈಡೇರಿಸ್ತೀನಿ, ಆ ಕೆಲಸಗಳಾಗಿರ್ಬೋದು, ಈ ಕೆಲಸಗಳಾಗಿರ್ಬೋದು, ಅದು ಕಾಮನ್ನು, ಓಕೆನಾ? ಸೊ Priya Hassan ಅವರು ಏನೆಲ್ಲ ಗ- ಒಂದಷ್ಟು ಫ್ಯೂಚರ್ ಪ್ಲ್ಯಾನ್ಸನ್ನು ಮಾಡ್ಕೊಂಡಿದ್ದಾರೆ ವಿನ್ ಆದರೆ ಈ ಈ ಯಾವ ಕೆಲಸಗಳನ್ನ ಮಾಡಬೇಕು ಫಿಲ್ಮ್ ಚೇಂಬರಲ್ಲಿ ಅಂತ?
ಅದೇ ಇವಾಗ ನಾನು ಅದನ್ನೇ ಹೇಳಿದೆ, ಇವೆಲ್ಲ ಉದ್ದೇಶಗಳಿದೆ. ಪೈರಸಿನ ತಡೆ ಹಾಕೋದಾಗಿರ್ಬೋದು, ಹೊರ ರಾಜ್ಯದ್ದು ಸಿನಿಮಾಗಳು ಬಂದಾಗ ಇಲ್ಲಿ ಇಲ್ಲಿ ಸಿನಿಮಾಗಳಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಒಂದು ಡಿಸಿಷನ್ಸ್ ತಗೊಳ್ಳೋದಾಗಿರ್ಬೋದು, ಈ ಥರ ಉದ್ದೇಶಗಳನ್ನ ಇಟ್ಕೊಂಡು ನಾವು ಮೂರೂ ವರ್ಗಕ್ಕೂ ಸಪೋರ್ಟ್ ಆಗೋ ರೀತಿನಲ್ಲಿ ನಾವು ಡಿಸಿಷನ್ಸ್ ತಗೋಬೇಕೇ ಹೊರತು ನಿರ್ಮಾಪಕಂದ ಮಾತ್ರ ನೋಡೋದಲ್ಲ, ವಿತರಕಂದ ಮಾತ್ರ ನೋಡೋದು, ಎಲ್ಲ ಎಲ್ಲ ವರ್ಗಗಳಿಗೂ ಒಂದು ಒಂದು ಒಳ್ಳೆ ರೀತಿನಲ್ಲಿ ನಾವು ಸಪೋರ್ಟ್ ತಗೊಂಡು ಮಾಡಬೇಕು.
ಹ್ಮ್
ಆಮೇಲೆ ಇನ್ನೊಂದೇನೆಂದರೆ, ನೀವು ಕೇಳಿದರೆ ನೀವೇನು ಭರವಸೆ ಕೊಡ್ತೀರಾ ಅಂತ. ನಾನು ಇಷ್ಟು ಉದ್ದೇಶಗಳು ನಂದಾಗಿರ್ಬೋದು, ಆದರೆ ನಾನು ಒಬ್ಬಳೇ ಇಲ್ಲಿ ಡಿಸಿಷನ್ಸ್ ತೊಗೊಳಕ್ಕಾಗಲ್ಲ. ಅಧ್ಯಕ್ಷರು ಇರ್ತಾರೆ, ಪದಾಧಿಕಾರಿಗಳು ಏನೇನು ಇರ್ತಾರೆ, ಈ ಸತಿ ನಾನು ವೈಸ್ ಪ್ರೆಸಿಡೆಂಟ್ ಇರ್ಬೋದು, ಜೊತೆಗೆ ಇನ್ನೂ ಎಲ್ಲರೂ ಏನಿರ್ತಾರೆ, ಪ್ಲಸ್ ಇ ಸಿ ಮೆಂಬರ್ಸ್ ಇರ್ತಾರೆ. ನಾವೆಲ್ಲ ಡಿಸೈಡ್ ಮಾಡ್ತೀವಿ, ಮತ್ತು ಅದು ಇ ಸಿಗೆ ಹೋಗುತ್ತೆ. ಇ ಸಿನಲ್ಲಿ ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು, ಆವಾಗಷ್ಟೇ ಅದನ್ನು ಎಕ್ಸಿಕ್ಯೂಟ್ ಮಾಡೋದು. ನಾನು ಒಬ್ಬಳೇ ಡಿಸಿಷನ್ ತೊಗೊಂಡಿದ್ರೆ ನಾನು ಅಂದ್ಕೊಂಡಿದ್ದೆಲ್ಲ ನಾನು ಯಾವತ್ತೋ ಮಾಡಿಬಿಡ್ತಾ ಇದ್ದೆ ಚಿತ್ರರಂಗಕ್ಕೆ.
ಮೇಡಮ್, ನಿಮ್ಮ ಅಪೋಸಿಟ್ ಸ್ಪರ್ಧಿ ಯಾರು, ಯಾರೆಲ್ಲ ಇದ್ದಾರೆ? ಸೊ ಅವರನ್ನು ಮಣಿಸೋಕೆ ಏನೆಲ್ಲ ಪ್ಲ್ಯಾನ್ಗಳನ್ನು ರಚಿಸಿದ್ದೀರಾ ಅಂತ?
ಅದನ್ನೆಲ್ಲ ಹೇಳೋಕ್ಕಾಗಲ್ಲ,
ಓಕೆ.
ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಈಗ ಅಪೋಸಿಟ್ ಪಾರ್ಟಿಯವರು ಮಾಡೋದು ಮಾಡ್ತಾ ಇರ್ತಾರೆ, ಕೆಲವೊಂದು ಬಣಗಳು ಅವ್ರುಗಳಿಗೆ ಸಪೋರ್ಟ್ ಇರ್ಬೋದು.
ಹ್ಮ್.
ಬಟ್ ನನಗೆ ಯಾವುದೇ ರೀತಿ ನಾನು ಬಣಕ್ಕೆ ಹೋಗಿಲ್ಲ.
ಹ್ಮ್.
ನಾನು ನನ್ನ ಕೆಲಸದ ನಂಬಿಕೆ ಮೇಲೆ ನಾನು ಇಂಡಿಪೆಂಡೆಂಟಾಗಿ ನಾನು ಮಾಡ್ತಾಯಿದ್ದೀನಿ, ಕೆಲಸಗಳನ್ನ ಮಾಡ್ತಾಯಿದ್ದೀನಿ. ನನ್ನ ಕೆಲಸ ಇಷ್ಟ ಆದವ್ರು ಖಂಡಿತ ನನಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ.